ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಷಯ ಬದಲ ನಾವು ನೀವು ಒಂದು ಚರ್ಚೆ ಮಾಡೋಣ. ಆ ವಿಷಯ ಬದಲನ ಒಂದು ಡಿಸ್ಕಷನ್ ಆಗಲಿ. ಇವತ್ತು ಬೆಳೆಗಳಿಗೆ ಈ ಉಣ್ಣಿ ರೋಗ ಐತಿಲ್ಲ, ಬೆಳೆ ನೊಣ, ಬಿಳಿ ನೊಣ ಭಾಳ ಬೀಳತೈತಿ, ಎದಕ್ಕೆ ಬರ್ತೈತಿ, ಏನು ಹೊಡೆದ್ರೆ ಏನು ಇದಾಗ್ತೈತಿ ಅನ್ನುವಂಥ ಚರ್ಚೆಗಳು ಈಗ ಮಳೆಗಾಲ ಬರ್ತವೆ, ಸಾಕಷ್ಟು ನಡೀತವೆ. ಒಂದು ವಿಚಾರ ಅಂತೂ ಗೊತ್ತಿರ್ಬೇಕು ನಮಗೆ, ರೋಗ ಯಾವಾಗಲೂ ಮೂರನೇ ತಿಂಗಳನಾಗ ಬಿಟ್ಟರೆ ಏಳನೇ ತಿಂಗಳದಾಗ ಆಚೆಗೆ ಏಳನೇ ತಿಂಗಳು ಹಿಡ್ಕೊಂಡು ಆ ಕಡೆ ಅಂತಲ್ಲ ಅವಕ್ಕೆ ಬೀಳ್ತಿರ್ತೈತಿ. ಮೂರನೇ ತಿಂಗಳಾದ್ರೆ ನಿಮ್ಮದು ಅರವತ್ತೈದು ಎಪ್ಪತ್ತು ದಿವಸ ಏನಾಗ್ತಿರ್ತೈತಿಲ್ಲ, ಅಲ್ಲೇನು ಬಿತ್ತಿಲ್ಲೋ ನಿಮ್ಮ ಗ್ರ್ಯಾಂಡ್ ಗ್ರೋತ್ ಅನ್ಕೂಡದ ರಿಕವರಿ ಆತ್ಲೋ ಭಾಳ ಚಲೋ ಇರ್ಲಿಕ್ಕೆ ಅದ ಕಂಟಿನ್ಯೂ ತೋತ್ಲು ಬೆಳವಣಿಗೆ ಹೆಂತಿ ನೀವು ಕಟ್ಟಿಂಗ್ ಸಿಗಿಸಿದ ಆಕೈತಿ. ಇಲ್ಲಿ ಎಚ್ಚರ ಇರ್ಬೇಕು ನಮ್ಗೆ. ಎದ್ರ ಸಂಬಂಧ ಬೀಳ್ತೈತಿ ಅನ್ನೋದು ಅಂದ್ರೆ ನಿಮ್ಗೆ ಒಂದು ವಿಷಯ ಹೇಳ್ಬೇಕಂದ್ರೆ ಅದ್ರ ಬದಲು ಈಗ ನೋಡ್ರಿ, ಈಗ ನೈಟ್ರೋಜನ್ ಬೇಸ್ ಏನತ್ತಲ್ಲ ಈ ಬೆಳೆ ಒಳಗೆ ಇದು ಹೆಚ್ಚಾಗ್ತೈತಿ. ಅದು ಅದು ಹೆಂಗೆ ಹೆಚ್ಚಾಕೈತಿ ಅಂದ್ರೆ ಒಂದನೇದು ವಾತಾವರಣ, ವಾತಾವರಣದಾಗೂ ಇರ್ತೈತಿ ಅದು. ಎರಡನೇದು ಈ ಮಳೆಗಾಲ ಐತಿ ಅಂದ್ರೆ ಇದು ನೈಟ್ರೋಜನ್ ಬೇಸ್ ಹೆಚ್ಚ ಇರ್ತೈತಿ ಅದು ನಿಮ್ಗೆ, ಅದು ಮಳೆ ಜೋಡಿ ಬೀಳ್ತಿರ್ತೈತಿ. ಹಿಂಗಾಗಿ ಎರಡನೇದು ಒಂದು ವಿಷಯ ಹೇಳ್ಬೇಕಂದ್ರೆ ಇದ್ರದ್ದು ಇದು ನೋಡ್ರಿ, ಅದು ಇದು ಕಟ್ಟಿಗೆ ಐತಿರ್ಲಿ, ಯಾವಾಗಲೂ ನೈಟ್ರೋಜನ್ ಮುಂದೆ ಡ್ರೈವರ್ ಇದ್ದಂಗೆ ಅದು, ಪ್ಯಾಸೆಂಜರ್ ಇಲ್ಲಿ ಈಗ ಬಸ್ ಹತ್ತೈತಿ ಇಟ್ಕೋರಿ ನೀವು, ಡ್ರೈವರ್ ಇಲ್ಲಿ ಇರ್ತಾನೆ, ಪ್ಯಾಸೆಂಜರು ಈ ಬಾಗಲ್ದಿಂದ ಇಲ್ಲಿ ಬಂದ ಇಲ್ಲಿ ತಕ ಇಲ್ಲಿ ಹಿಡ್ಕೊಂಡು ಕುಂಡ್ಕೊತ ಹೋಗ್ತಾರೆ. ಅದು ಇವರೆಲ್ಲರನ್ನು ಕರ್ಕೊಂಡು ಜಕ್ಕೊಂಡು ಹೋಗೋದ ಇದೆ ನೈಟ್ರೋಜನ್. ಇಲ್ಲಿ ಏನಾಗ್ತೈತಿ, ನೈಟ್ರೋಜನ್ ವಾತಾವರಣ ಅಂತಾನೆ ಇದು ಯಾವತ್ತೂ ಆಲ್ರೆಡಿ ಕೂತೇ ಇರ್ತೈತಿ. ಅದು ಭೂಮಿದಿಂದ ಸೇರ್ಕೊಂಡು ಸೇರ್ಕೊಂಡ್ರು ಮೊದ್ಲು ಅದ ಬದ ಬಂದು ಕುಂಡಿರ್ತೈತಿ. ಈಗ ಫಸ್ಟಿಗೆ ನೋಡ್ರಿ, ಒಂದು ಮಳೆ ಆಗ್ತೈತಿ, ಮಳೆ ಆದ್ರ ಪ್ಲೇ ಏನಾಗ್ತಿ ಆಗ್ತೈತಿ, ಪೋಷಕಾಂಶಗಳೆಲ್ಲ ಬೆಳೆ ಒಳಗೆ ಸೇರ್ಲಕತ್ತಾವ. ಫಸ್ಟ್ನೇ ಮಳೆಯಾಗ ಸೇರುತ್ತೈತಿ ಮೊದಲು ಫಸ್ಟಿಗೆ ಇದ ಹೋಗ್ಕೊಂಡಿರ್ತೈತಿ. ಆದ್ರೆ ಅತಿ ಮಳೆ ಆಯ್ತಲ್ಲ ಏನಾಕೈತಿ ಪೋಷಕಾಂಶ. ಮತ್ತು ಇನ್ನೊಂದು ಹೇಳ್ತೀನಿ ತೋರಿದು, ನೈಟ್ ಇದು ಮಳೆ ಮಳೆಗಾಲ ಟೈಮ್ದಾಗ ನಲವತ್ತೆಂಟು ತಾಸಿನ ಒಳಗಾಗಿ ಕುಂಡ್ರತೈತಿ ಮೊದಲು ನೈಟ್ರೋಜನ್ ರೀ. ಈ ಪೋಷಕಾಂಶಗಳು ಸಕಾಸ ಅದೇನತ್ತಾರಲ್ಲ ಡೈಲಿ ಜರ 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 ಅದು ಮಣ್ಣು ಲೂಸ್ ಇರ್ಬೇಕು, ಎಲ್ಲ ಥರ ಕಂಪಲ್ಸರಿ ಇದ್ದಾಗ ಸಣ್ಣಂಗಿ ಒಳಗೆ ಹೋಗಿ ಕುಂಡ್ರಲಕತ್ತಿರ್ತಾವೆ. ಹಿಂಗಾಗಿ ಏನತ್ತಿರಲ್ಲ, ಈ ಮಳೆಗಾಲ ಟೈಮ್ದಾಗ ಏನಾಗ್ತೈತಿ, ಜಾಸ್ತಿ ಮಳೆ ಬಿತ್ತಿಲ್ಲೋ ಈ ಪೋಷಕಾಂಶಗಳು ಜಕ್ಕೊಳ್ಳುವಂಥವು ಬೇರುಗಳು ಪ್ಯಾಕಾಗಿ ಬಾಗಿಲು ಬಂದ್ ಆಗ್ತೈತಿ. ಇವು ನೈಟ್ರೋಜನ್ ಇದ್ದಂಗೆ ಇವು ಏನಾಗ್ತಾನೆ, ಇಲ್ಲಿ ಕೂತಿರ್ತಾನೆ ಅವ ತನ್ನ ಟೈಮಿಂಗ್ ಬತ್ಲೆ ಹಿಂಗೆ ಹಿಂಗೆ ಹೋಗಾವ ನಾವು. ಇಲ್ಲಿ ಪೋಷಕಾಂಶಗಳು ಇಲ್ಲಿ ಬೆನ್ನು ಹತ್ಲಿಕ್ಕೆ ಏನಾಕೈತಿ, ಈ ನೈಟ್ರೋಜನ್ ಇದೇನು ಇಲ್ಲಿ ಇಲ್ಲಿ ಆಕೈತಿ, ಮ್ಯಾಲಿಂದ್ರೊಳಗೆ ಹಿಗ್ತೈತಿ. ಅದು ಹಿಂಗೆ ಹಿಗ್ಗಾಕೈತಿ, ಇಲ್ಲಿ ಡ್ಯಾಮೇಜ್ ಬಂದಿರ್ತೈತಿ. ಈ ಅದು ಎಲ್ಲಿ ಮೆದು ಇರ್ತೈತಿ ಅಲ್ಲಿ ಡ್ಯಾಮೇಜ್ ಬರ್ತೈತಿ ಅದಕ್ಕೆ. ಅದು ನಾವು ಕಚ್ಚಾಕತ್ತಿತ್ತಿಲ್ಲ ಬ್ಲಡ್ ಹೋಗೋತ್ನ್ಯಾಗ ಆ ಟೈಮ್ದಾಗ ಏನಾಗ್ತೈತಿ, ಮನುಷ್ಯಾಗ ಬ್ಲಡ್ ಹೋಗೋತ್ನ್ಯಾಗ ಏನೋ ಆದ್ರೂ ಅಲ್ಲಿ ಕಚ್ಚಾಯ್ತಿಲ್ಲೋ ನೊಣ ಬಂದು ಕೊಂಡಿರ್ತಾವೆ. ಮನುಷ್ಯಾಗ ಏನು ನೊಣ ಕೊಂಡಿರ್ತಾವೆ, ಕಬ್ಬಿಗೆ ಆ ಬಿಳಿ ನೊಣ ತಂದು ಬರ್ತಾವಲ್ಲ ಅದ. ಇದಕ್ಕೂ ಬ್ಲಡ್ ಇರ್ತೈತಿ, ಮನುಷ್ಯಾಗೂ ಬ್ಲಡ್ ಇರ್ತೈತಿ. ಮನುಷ್ಯನ ಕೆಂಪು ಇರ್ತೈತಿ, ಇದ್ರದ್ದು ಬೇರೆ ಇರ್ತೈತಿ. ಹಿಂಗಾಗಿ ಏನೈತಿಲ್ಲ, ಈ ನೈಟ್ರೋಜನ್ ಏನು ಮಾಡ್ತೈತಿ, ಇದು ಹೋಗಿ ಬಿಡ್ತೈತಿ, ಇದು ಸ್ಪೀಡ್ಲೇ ಹೋಗ್ತೈತಿ. ಹಿಂಗಾಗಿ ಏನೈತಿ, ಇದು ಹಿಗ್ಗುದ್ರಿಂದ ಏನಾಕೈತಿ, ತೆಳುವಾಗ್ತೈತಿ. ಅದು ತೆಳುವಾಗಿ ಏನಾಗ್ತೈತಿ, ಇದ್ರದ್ದು ಇಲ್ಲಿ ನಮ್ಮ ಕಣ್ಣಿಗೆ ಅಷ್ಟೇ ಕಾಣಂಗಿಲ್ಲ, ಅದ್ರದ್ದು ಸೋರುವಿಕೆ ಚಾಲೂ ಆಗಿರ್ತೈತಿ. ಹಿಂಗಾಗಿ ಏನೈತಿಲೆ ಈ ಬಿಳಿ ನೊಣಗಳು ಏನಾಗ್ತೈತಿ, ಬಂದ ಕುಂಡಿರ್ತಾವೆ. ಹಿಂಗಾಗಿ ಏನೈತಲ್ಲ, ಉಣ್ಣಿ ರೋಗ ಜಾಸ್ತಿ ಆಗ್ಲಕತ್ತೈತಿ ಬೆಳೆದಿನ ಬೆಳೆಗೆ. ಈ ದಶಿಂದ ಏನೈತಿಲ್ಲ, ನಾವು ಏನು ಮಾಡ್ಬೇಕು ಅಂದ್ರೆ ನಾವು ಮೊದಲು ಒಂದೇ ತಿಳ್ಕೊಬೇಕು. ನೈಟ್ರೋಜನ್ ಅದೇ ಹಿಂಗೆ ಜಾಸ್ತಿ ಆಯ್ತು ಹೀಗಿತ್ತು, ಇದು ಪುನಃ ಇಲ್ಲಿ ಏನೇನು ಕಡಿಮೆ ಆಗಿರ್ತೈತಿ. ಒಂದು ಕ್ಯಾಲ್ಸಿಯಂ ಬೇಸ್ ಅಂತೂ ಗೋಡೆ ರಚನೆ ಒಳಗೆ ಏನೈತಿ, ಕ್ಯಾಲ್ಸಿಯಮ್ ಬೋರಾನ ಅದೊಂದು ಕಡಿಮೆ ಆಕಿರ್ತೈತಿ. ಅದನ್ನು ಬಿಡ್ರಿ, ಅದು ಹೆಂಗೋ ಯಾಕೆ ಮನೆ ಜರ ಬೇಕಾಗಿರ್ತೈತಿ, ಕೊಟ್ಟು ಹೆಚ್ಚಾಗ್ತೈತಿ. ಇಲ್ಲಿ ಮೇನ್ ಡ್ಯಾಮೇಜ್ ಆಗಿದ್ದಕ್ಕೆ ಕಂಟ್ರೋಲ್ ಆಗುವಂಥದ್ದು ಏನು ಮೊದಲೇ ನಮ್ಗೆ ಗೊತ್ತಿರ್ಬೇಕು, ಪೊಟ್ಯಾಶ್. ಈ ಕ್ಲೋರೋ ಹೊಡಿದಾಗಲಿ ಏನೋ ಹೊಡಿದಾಗಲಿ ಏನು ಇವು ಸುಮ್ಮ ಇದೆ ಏನತ್ತಾರಲ್ಲ, ಕಚ್ಚಾದಾಗ ಇದನ್ನು ಒರೆಸ್ತಾರ ಗೊತ್ತೇನ್ರಿ, ಸ್ಪ್ರೀಟ್ ಅದು ಹಾಕಿ ಸ್ಪ್ರೀಟ್ ಹಾಕಿ ಕ್ಲೀನ್ ಮಾಡಾಕ ಆ ಟೈಪ್ ಇದ್ದಂಗೆ ಅಷ್ಟೇ. ಕ್ಲೀನ್ ಮಾಡಪ್ಲೆ ಹೋಗ್ತಾವು, ಮತ್ತು ಅದೇನೋ ನೀವು ಹಂಗೆ ಸುಮ್ಮಿದ್ರಲ್ಲ ಮತ್ತೆ ಮತ್ತೆ ಬಂದು ಕುಂಡಿರ್ತಾವೆ. ಹಿಂಗಾಗಿ ಏನತ್ತಲ್ಲ, ಮೊದಲ ಪೊಟ್ಯಾಶ್ ಇಲ್ಲಿ ತನಕ ಹೋಗ್ಬೇಕದು ಶರೀರದಾಗೆಲ್ಲ. ಪೊಟ್ಯಾಶ್ ಹೋತ್ಲೆ ಏನಾಗ್ತೈತಿ, ಆಟೋಮೆಟಿಕ್ ನಿಮ್ದು ಕವರ್ ಆಗ್ತೈತಿ ಅದು. ಮತ್ತು ನೀವು ಪೊಟ್ಯಾಶ್ ಮತ್ತು ಇನ್ನೊಂದು ಹೆಂಗೈತಿ ಗೊತ್ತೇನ್ರಿ, ಪೊಟ್ಯಾಶ್ ಹಾಕೋದತ್ಲೆ ಮಳೆ ನಿತ್ತಪ್ಲೆ ಬೆನ್ನ ಮೇಲೆ ಹಾಕಿದ್ರೆ ಹಂಗೆ ಹೋಗಂಗಿಲ್ಲ ಅದು. ಮಣ್ಣು ಸಾಕಷ್ಟು ಅಲ್ಲಿ ಲೂಸ್ ಇರ್ಬೇಕು. ಲೂಸ್ ಇದ್ದು ಇರೋ ಟೈಮ್ದಾಗ ಮತ್ತೆ ಬರೀ ಖಾಲಿ ಪೊಟ್ಯಾಶ್ ಒಂದ ಹೋಗಂಗಿಲ್ಲ ಅಲ್ಲಿ. ಇಲ್ಲಿ ನೈಟ್ರೋಜನ್ ಕರ್ಕೊಂಡ್ ಹೋಗೋದು ಯಾವಾಗಲೂ ಮತ್ತೆ ಮತ್ತೆ ಬಸ್ ಕರ್ಕೊಂಡು ಇನ್ನು ಬರ ಕರ್ಕೊಂಡು ಬರಬೇಕು ನೀವು. ಕರ್ಕೊಂಡು ಬಂದೈತಿ ಮತ್ತೆ ನೀವು ಏನಂತೀವಿ, ನೀವು ಅದ್ರೊಳಗೆ ನೈಟ್ರೋಜನ್ ಮತ್ತೆ ಒಂದು ಜರ ತಗೋದು ಕರ್ಕೊಂಡು ಹೋಗೋ ಸಂಬಂಧ ಅಷ್ಟೇ. ಪೊಟ್ಯಾಶ್ ಹೆಚ್ಚಿಡೋದು ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕು, ನೈಟ್ರೋಜನ್ ಹೆಚ್ಚಾಗಿ ನಮ್ಮ ಸಮಸ್ಯೆ ಆಗೈತಿ. ಇಲ್ಲಿ ಸ್ವಲ್ಪ ತಗೊಂಡ್ ಸಾವಕಾಶ ಹಾಕಿ ಏರುವಲ್ಯಾಕ ವಾತಾವರಣದಾಗೂ ಇರ್ತೈತಿ. ಹಿಂಗಾಗಿ ಏನತ್ಲೆ ಪೊಟ್ಯಾಶ್ ಜಾಸ್ತಿ ತಗೋದು ನೀವು, ಬೆಳೆ ಹಾಳು ಮಾಡ್ಬೇಕಲ್ಲ ನೀವು, ಆವಾಗ ಏನತ್ತಲ್ಲ ತಗೊಂಡು ಹೋಗ್ತೈತಿ. ಇಲ್ಲಪ್ಪ ಬರೇ ಪೊಟ್ಯಾಶ್ ಹಾಕೋರು ಹಾಕ್ರಿ ಏನು ಸಮಸ್ಯೆ ಇಲ್ಲ, ಇದೇನು ವಾತಾವರಣದಾಗ ಇರ್ತೈತಿ ತಗೋತೈತಿ. ಆದ್ರೆ ನಮಗೆ ಒಂದು ಗೊತ್ತಿರ್ಬೇಕು, ಮಣ್ಣು ಸಾಕಷ್ಟು ಲೂಸ್ ಇದ್ದಾಗ ಬೇರ್ಗಳು ಆಗ ಆ್ಯಕ್ಟಿವ್ ಆಗ್ತಾವೆ. ನೀವು ಮಣ್ಣು ಹಂಗೆ ನೀವು ಹಂಗೆ ಹಸಿ ಐತಿ ಹಸಿಯಾಗ ಉಗಿದ್ ಬಿಡು ಅಂತ ಪಚ ಪಚ ಉಗಿದ್ರಲ್ಲೋ ಒಟ್ಟೆ ಕೆಲಸ ಆಗಂಗಿಲ್ಲ. ಇದನ್ನ ಮಾಡಕ್ಕೆ ಬೇಕು. ಮತ್ತು ಇನ್ನೊಂದು ಏನು ಗೊತ್ತೇನ್ರಿ, ಈಗ ಏನಾಗಿರ್ತೈತಿ, ಏಳು ತಿಂಗಳು ಬೆಳೆ ಇದ್ದವ್ರನ್ನಂಥವ್ರಿಗೆ ಅವ್ರದ್ದು ಏನಾಗಿರ್ತೈತಿ ಸಮಸ್ಯೆ ಆಕೈತಿ ಅಂದ್ರೆ, ಅವ್ರಿಗೆ ಒಳಗೆ ಸ್ಪ್ರೇ ಮಾಡೋಕೆ ಆಗ್ತಿರಂಗಿಲ್ಲ. ಅವ್ರ ಏನೈತಿ ಏನು ಎಷ್ಟು ಸಾಧ್ಯ ಆಕೈತ್ಲೆ ಅಟ್ ಒಳಗೆ ಒಂದು ಸಾಲ ಬಿಟ್ಟರೆ ಸಾಲರೇ ಆಗಲಿ, ಅಥವಾ ಹೈನೀರ್ನ್ಯಾಗ ಒಂದು ನೆಲ ಒಣಗಿತ್ಲು ಹೈನೀರ್ನ್ಯಾಗ ಮಳೆಗಾಲ ಇರ್ತೈತಿ, ಹೈನೀರು ನಿಮ್ಗೆ ಅಷ್ಟೊಳ್ಳೆ ಸಮಸ್ಯೆ ಇದನ್ನ ಆಗಂಗಿಲ್ಲ. ಆದ್ರೆ ಜರ ಭೂಮಿ ಒಣಸು ವಿಚಾರದಾಗ ಇರ್ಬೇಕು. ಮಳೆ ಏನಾಗ ಒಂದು ಇನ್ನು ಭಾಳ ಅಷ್ಟು ಆಗ್ತಿರಂಗಿಲ್ಲ. ಮಳೆ ಒಂದೊಂದು ಒಂದೊಂದು ಜರ ಎಲ್ಲೇ ಆಗ್ತಿರ್ತಾವೆ. ಆ ಆ ಮಳೆಗೆ ಆ ಇದಕ್ಕೆ ಮಣ್ಣು ಲೂಸ್ ಆಗೋಂಗೆ ಇರ್ಬೇಕು. ಅದು ಆ ಸಿಸ್ಟಮ್ದಾಗ ಇದ್ದಾಗ ಐತಿ, ನೀವು ಬೇಕಾದ್ರೆ ಗೊಬ್ಬರ ಹೋಗ್ರಿ, ರಿಕವರಿ ಆಗ್ತೈತಿ. ಇಲ್ಲಪ್ಪ ಅಂತಂದ್ರಲ್ಲ ನೀವು ಮೊದಲು ಓಡಿಸೋ ಸಂಬಂಧ ಮಾಡೋದ್ರಲ್ಲೂ ಈ ಕ್ಲೋರೋಪರಿಪಾಸ ಇಂಥವೆಲ್ಲ ಹಾಕೋಬೇಕೈತಿ. ಸಣ್ಣ ಬೆಳೆ ಇದ್ದವ್ರು ನಡೀತೈತಿ ಬಿಡ್ರಿ ಅದು. ಯಾಕಂದ್ರೆ ಕ್ಲೋರೋಪರಿಪಾಸ ಹಾಕ್ರಿ, ಅದ್ರ ಜೋಡಿ ಅಂತಿ ಹದಿಮೂರು ನಲ್ವತ್ತೈದು ಹಾಕ್ರಿ, ಡೈರೆಕ್ಟ್ ಪೊಟ್ಯಾಶ್ ಅಂತಿ ಆ ಎಲೆಗೆ ಸಿಕ್ಕಿಬಿಡ್ತೈತಿ. ಹಿಂಗಾಗಿ ಅಂತಲೇ ಅದು ಕಂಟ್ರೋಲ್ ಆಗ್ತೈತಿ. ನೀವು ದೊಡ್ಡ ಬೆಳೆ ಇದ್ದವ್ರಿಗೆ ಏನೈತಿಲ್ಲ, ಇದು ಭಾಳ ಸಮಸ್ಯೆ ಆಕೈತಿ. ನೀವು ಏನು ವಿಚಾರ ಮಾಡಿ ಹಾಕೋದು. ಪೊಟ್ಯಾಶ್ ಹಾಕುವ ಹೊತ್ನ್ಯಾಗ ನೀವು ಒಂದು ಸಾಲ ಬಿಟ್ಟರೆ ಒಂದು ಸಾಲ ರೇಖಿಸಿ ನೀವು ಉಗಿದ್ರಲು ಆ ಎರಡು ಬೇರೆ ಅಂತಲಿ ಒಂದು ಸಾಲ ಬಿಟ್ಟಿದ್ದು ಈಚೆ ಕಡೆ ಏನು ಸಮಸ್ಯೆ ಇಲ್ಲ, ಅದು ಒಂದು ಈಚೆ ಕಡೆ ಬೇರೆ ಇರ್ತೈತಿ, ಅದು ತಗೋತೈತಿ, ಅದು ಎರಡಕ್ಕೂ ಕೂಡಿಸಿ ಇದಾಗ್ತೈತಿ. ಇಲ್ಲಪ್ಪ ಅದು ನಮ್ಮ ಸಮಸ್ಯೆ ಆಕೈತಿ ಅನ್ನೋರು ಇದ್ರಲು ನೀವೇನು ಮಾಡಿರಿ, ಎಕರೆಗೆ ಇಪ್ಪತ್ತೈದು ಕಿಲೋ ಅಮೋನಿಯಂ ಸಲ್ಫೇಟ, ಇಪ್ಪತ್ತೈದು ಕಿಲೋ ವೈಟ್ ಪೊಟ್ಯಾಶ, ಈ ರೀತಿ ನೀವು ನೀವು ಅದು ಭೂಮಿ ಒಣಗಿದ ಮೇಲ್ತ ಒಣಗಿದ ಮೇಲ್ತ ಐತಿ ಅದನ್ನ ಆಕಾರ ನೋಡುದು ನಾವು. ಮಳೆಗಾಲ ಐತಿ ಈಗ ಸಾಸ್ತೈತಿ ಗಪ್ಪ ತನ್ಸಿಂದ ನಿಮಗೆ ವಿಚಾರ ಗೊತ್ತಿರ್ತೈತಿ. ಅದು ಎಂಥದ್ರಾಗ ಏನೈತಿಲ್ಲ, ಭೂಮಿ ಲೂಸ್ ಆದಿಂದ ಒಣಗಿದ ಮೇಲ್ತ ಇಪ್ಪತ್ತೈದು ಕಿಲೋ ಅಮೋನಿಯಂ ಸಲ್ಫೇಟ, ಇಪ್ಪತ್ತೈದು ಕಿಲೋ ಪೊಟ್ಯಾಶ, ಎರಡು ನೂರು ಲೀಟ್ರ್ ನೀರ್ನಾಗ ಏನೈತಿ ಕಲಸ್ರಿ. ಒಮ್ಮೆ ಕಲಸಿದ್ರಾಗ ನಿಮ್ಗೆ ಭಾಳ ಆಗ್ತಿತ್ತಿಲ್ಲ, ಏನು ಮಾಡಿರಿ, ಎರಡು ಸರಿ ಮೂರು ಸರಿ ಮಾಡಿರಿ. ಮೂರು ಎರಡು ನೂರು ಲೀಟ್ರ್ದಾಗ ರೀ ಕಲಸ್ರಿ, ಮುನ್ನೂರು ಲೀಟ್ರ್ದಾಗ ರೀ ಕಲಸ್ರಿ. ಅಂದ್ರೆ ಮುನ್ನೂರು ಅಂದ್ರೆ ಏನೋ ಆರುನೂರು ಲೀಟ್ರ್ ಮೂರು ಡ್ರಮ್ನ್ಯಾಗ ಕಲಿಸಿ ಏನೈತೆ ನೀವು ಒಂದು ಎಕರೆಗೆ ಹರಿನೀರ್ನ್ಯಾಗ ಬಿಡ್ರಿ. ಡ್ರಿಪ್ ಇದ್ದಾರ್ಗಂತೂ ಫಸ್ಟ್ ಕ್ಲಾಸ್ ಆಗ್ತೈತಿ, ಅದೇನು ಸಮಸ್ಯೆ ಇಲ್ಲ ಅದು. ಅವ್ರು ನ್ಯಾಚುರಲ್ ನೀವು ನೋಡ್ರಿ ಬೇಕಾರೆ, ಇದು ಯಾರು ಇದು ಹೈನೀರ್ನವ್ರು ಎಟ್ಟ ಸಮಸ್ಯೆ ಆಕೈತಿ. ಇದು ಡ್ರಿಪ್ ಇದ್ದಾರ್ಗೆ ಒಟ್ಟು ನೈಂಟಿ ನೈನ್ ಪರ್ಸೆಂಟ್ ಒಟ್ಟ ಸಮಸ್ಯೆ ಇಲ್ರಿ. ಎಲ್ಲೋ ತಪ್ಪುಗಾಟಾಗಿ ಏನೋ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಆಗ್ತೈತಿ ಅದು. ಯಾಕಂತ ಕೇಳ್ರಿ, ಅವ್ರ ಮಣ್ಣು ಕಾಂಪ್ಯಾಕ್ಟ್ ಹಾಕಿರಲ್ಲ, ಪೋಷಕಾಂಶಗಳು ಬೆನ್ನು ಹತ್ತಿರ್ತೈತಿ ಅದು. ನಿಮಗೆ ಹಂಗಾಗಂಗಿಲ್ಲ ಅದು. ನೀವು ಹೈನೀರು ಕುಡಿತ್ನಾಗ ಏನು ಭಾಳ ಅಡತಡ ಮಾಡಿರ್ತೀರಿ, ನನ್ನ ಪಾಳೆ ಬತ್ತು ನಿನ್ನ ಪಾಳೆ ಬತ್ತು ಹಿಂಗೆ ಅನ್ನೋದೈತಿ, ಪಾಳೆ ಹಾರ್ತೈತಿ ಅನ್ನೋದೈತಿ, ನೀರು ಕುಡ್ದೈತಿ, ಮ್ಯಾಲ ಒಂದು ಮಳೆ ಒಂದು ಎಕ್ಸ್ಟ್ರಾ ಆಗ್ತೈತಿ. ಹಿಂಗಾಗಿ ಮಣ್ಣು ಗಚ್ಚಿ ಆತಲ್ಲ, ಬಾಗಿಲು ಹಿಕ್ಕಿದಂಗೆ ಅದಕ್ಕೆ ಪೋಷಕಾಂಶಗಳು ಜಕ್ಕೊಂಡು ಹೋಗಕ್ಕೆ ಬಾಗಿಲು ಹಿಕ್ತಿ ಅಲ್ಲಿ ಬಾಗಿಲು ಹಿಕ್ತಿಲ್ಲ ನೈಟ್ರೋಜನ್ ಐತಿ ತನ್ನ ಪಾಡಿ ತಾನು, ಅಂದ್ರೆ ಭೂಮಿ ಎಲಿಮೆಂಟ್ಸ್ ಅಲ್ಲ ಅದು, ತನ್ನ ಪಾಡಿ ತಾನು ಐತಿ ಅದು ಕೆಲಸ ಮಾಡೋದು ಅದು ನೈಟ್ರೋಜನ್. ಆದ್ರೆ ಪೊಟ್ಯಾಶ್ ಬೆನ್ನು ಹತ್ಬೇಕೈತಿ ಯಾವಾಗಲೂ ನೋಡಿ ನೀವು, ನೈಟ್ರೋಜನ್ ತದ್ವಿರುದ್ಧ ಪೊಟ್ಯಾಶ್ ಇರ್ತೈತಿ. ಆ ಪೊಟ್ಯಾಶ್ ಎಲ್ಲಾರು ಇಲ್ದ ನೀವು ಬರೀ ನೈಟ್ರೋಜನ್ ಅಟ್ಟ ಮದ್ದು ಮಾಡಿರಿ, ಇದು ರೋಗನ ಎಲ್ಲ ಸಿಗ್ತಾ ಅನ್ನೋದು. ನೀವೇನು ಇಳುವರಿ ಭಾಳ ಸಿಗ್ತೈತಿ ತಿಳ್ಬೇಡ್ರಿ ಬರೀ ನೈಟ್ರೋಜನ್ ಬಳಸ್ರ. ಯಾವಾಗಲೂ ಹೇಳೇನ್ರಿ, ನೈಟ್ರೋಜನ್ ನಿಮ್ಮ ಎರಗಡೆ ವಿಡಿಯೋದಾಗ ಹೇಳ್ತಾನೆ, ಅದು ಬರೀ ಓದ್ ಕೊಡ್ತಕ್ಕ ಅಟ್ಟೆ ಅದ್ರ ಉದ್ಯೋಗ, ಬೇರೆ ಏನೂ ಇಲ್ಲ ಅದ್ರದ್ದು. ನಮ್ಮ ಇಡೀ ಕಬ್ಬು ರಚನೆ ಆಗೋದನ್ನ ಪೊಟ್ಯಾಶಿಯಿಂದ. ಎಷ್ಟು ನೀವು ಪೊಟ್ಯಾಶ್ ಇದು ಮಾಡ್ತಿರ್ಲೆ ಅಷ್ಟು ಏನೈತಿರ್ಲೆ ನಮ್ದು ಇಳುವರಿ ಹೆಚ್ಚಾಕೈತಿ. ಅದ ನಮ್ಮದು ನಮ್ಮ ಫ್ಯಾಕ್ಟ್ರಿಗೆ ಹೋಗೋದ ಅದ ಪೊಟ್ಯಾಶಿನ ಹೋಕೈತಿ. ನೀವು ನೋಡ್ರಿ ಬೇಕಾರೆ ಕಬ್ಬ ಎಲ್ಲ ರಸ ತಗೋತಾರೆ, ಎಲ್ಲ ಮಾಡ್ತಾರು, ಲಾಸ್ಟಿಗೆ ಉಳ್ದೈತಿ ಏನೈತಿಲ್ಲ ಅದ ನಿಮ್ಗೆ ಪೊಟ್ಯಾಶ ಆರ್ಗ್ಯಾನಿಕ್ ಪೊಟ್ಯಾಶ್ ಅಂತ ಮತ್ತೆ ಅದನ್ನು ರೊಕ್ಕ ಕೊಟ್ಟರೆ ನಿಮ್ಮ ನಿಮ್ಗೆ ದುಡ್ಡು ತೊಗೊಂಡು ಅದನ್ನು ಮಾರ್ತಾರೆ ಅವ್ರು. ಹಿಂಗಾಗಿ ಅಂತ ತಿಳ್ಕೊಬೇಕು ನಾವು. ನಮ್ಮ ಭೂಮಿದಿಂದ ನಮ್ದು ಏನು ಹೊಂಟೈತಿ ಏನಿಲ್ಲ, ಸಂಪನ್ನ ಭರಿತ ಪೊಟ್ಯಾಶ್ ಅನ್ನುವಂಥದ್ದು ಮಣ್ಣನ್ನು ಹೋಗ್ತಿರ್ತೈತಿ. ಒಂದು ಕಬ್ಬಿನ ಕಟ್ಟಿಗೆ ತಯಾರಾಕೈತಿ ಅಂದ್ರೆ ಅದು ಎದರಿಂದ ಆಕೈತಿ? ಅದು ಗಿರಣಿ ಒಳಗೆ ಏನೈತಿಲ್ಲ, ಜೋಳ ಹಾಕಿದಾಗ ತೆಳಗೆ ಹಿಟ್ಟು ಬರೋದು. ಹಂಗೆ ಭೂಮಿ ಒಳಗೆ ನೀವೇನು ಹಾಕಿರ್ತಿರ್ಲೆ ಅಂದ್ರೆ ಸಾವಯವ ಪದಾರ್ಥ, ಅದ್ರಾಗ ಜಾಸ್ತಿ ಎಪ್ಪತ್ತೈದು ಎಂಬತ್ತು ಪರ್ಸೆಂಟ್ ಪೊಟ್ಯಾಶ್ ಇರ್ತೈತಿ. ಹಿಂಗಾಗಿ ಅದ ಹೋಗ್ತಿರ್ತೈತಿ. ನೀವು ಫ್ಯಾಕ್ಟ್ರಿಗೆ ಮಣ್ಣನ್ನು ಮಾರ್ತಿರ್ತೀರಿ. ಒನ್ ಇಂಟು ಫೋರ್ ನೀವು ಲೆಕ್ಕ ಮಾಡ್ರೆ ನೀವು ನೋಡ್ರಿ, ಒಂದು ಇಪ್ಪತ್ತೈದು ಪರ್ಸೆಂಟ್ ನೀರ, ಇಪ್ಪತ್ತೈದು ಪರ್ಸೆಂಟ್ ಗಾಳಿ, ಎಕ್ಸ್ ವೈ ಜೆಡ್ ಒಂದು ಇಪ್ಪತ್ತೈದು ಪರ್ಸೆಂಟ್, ಇನ್ನು ಇಪ್ಪತ್ತೈದು ಪರ್ಸೆಂಟ್ ಅಂತಲೇ ನಿಮ್ದು ಚಲೋ ಅಂತದ್ ಮಣ್ಣು ಇರ್ತೈತಿ. ಈ ಈ ಮಣ್ಣು ನೀವು ಎಷ್ಟು ಮಾಡ್ತೀರಂದ್ರೆ ನೀರ, ಗಾಳಿ, ಬೇರೆ ಎಕ್ಸ್ ವೈ ಜೆಡ್ ಕೂಡಿಸ್ಕಿಸಿಂದ ನೀವು ಫ್ಯಾಕ್ಟ್ರಿನವ್ರಿಗೆ ಮಾರ್ತಿರ್ತೀರಿ. ನೀವು ಅರವತ್ತು ಟನ್ ಬೆಳಿತೀರಿ ಅಂದ್ರೆ ಇಪ್ ಹದಿನೈದು ಟನ್ ನೀವು ಮಾರ್ತಿರ್ತೀರಿ. ಒಂದು ಟನ್ನಿಗೆ ಎಷ್ಟು ಆಗ್ತೈತಿ ನೀವು ಲೆಕ್ಕ ಮಾಡಿರಿ. ನೀವು ಒಂದು ಟನ್ನಿಗೆ ನೀವು ಮೂರು ಸಾವಿರದಂಗೆ ಮಣ್ಣು ಮಾರ್ತೀರಿ, ಒಂದು ಟನ್ ಮಣ್ಣು. ಇದು ಲೆಕ್ಕ ಇರ್ತೈತಿ. ಏನಾದ್ರು ಮಾಡಿ ತಿಳ್ಕೊಂಡು ಮಾಡಿರಿ, ನಿಮ್ಗೆ ಇಳುವರಿ ನೀವು ಹೆಚ್ಚಾಕೈತಿ. ಈ ಟೈಪ್ ನಾ ಈಗ ಏನು ಹೇಳಿಲ್ಲ, ಇದೇ ಟೈಪ್ ಮಾಡಿರಿ. ಅದಕ್ಕೆ ಏನಾರು ರೋಗ ಮತ್ತೆ ಹೊಡಮಡಿ ವಾಪಸ್ ಬತ್ತಿಲ್ಲೋ ಆಮೇಲೆ ನಂದು ಏನೈತಿ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತನು, ಮತ್ತು ನಮ್ಮ ಗ್ರೂಪ್ ಅದಾವೆ, ಎಲ್ಲಿ ಬೇಕಾದ್ರೆ ನೀವು ಕಮೆಂಟ್ ಮಾಡಿರಿ. ಇಲ್ಲ ಸರ ಹಿಂಗಾಗಲ್ಲ, ನಾವು ನಾವು ಒಗದೀವಿ ಹೋಗ್ಲಿಲ್ಲ ಅಂತಂದ ಅಂದ್ರೆ ತಿಳ್ಕೊರಿ ನೀವು, ಆಮೇಲೆ ನಾನು ಹೇಳಕ್ಕಿರ ಅದನ್ನು. ಹಿಂಗಾಗಿ ಈ ಟೈಪ್ ಮಾಡ್ಕೋರಿ. ನೆಕ್ಸ್ಟ್ ಮತ್ತೆ ಮತ್ತೊಂದು ವಿಡಿಯೋ ತೊಗೊಂಡು ಮತ್ತೆ ಬರ್ತೀವಿ. ಅಲ್ಲಿ ತಕ್ಕಂತಿ.